ಎಲ್ರಿಗೂ ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ವರಮಹಾಲಕ್ಷ್ಮಿ ದೇವಿಗೆ ಯಾವ ರೀತಿ ಸೀರೆ ಉಡ್ಸೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಸಿಲ್ಕ್ ಸ್ಯಾರಿಯನ್ನು ತೊಗೊಂಡಿದ್ದೀನಿ. ಮೊದಲಿಗೆ ನೀಟಾಗಿ ಐರನ್ ಮಾಡಿರುವಂತಹ ಸಿಲ್ಕ್ ಸ್ಯಾರಿ ತೊಗೋಬೇಕಾಗುತ್ತೆ. ಹಾಗೆ ಈ ರೀತಿ ನಾನು ಪ್ಲೇಟ್ಸನ್ನು ಮಾಡ್ಕೊತಿದ್ದೀನಿ ನೋಡಿ. ಈ ರೀತಿ ನಿಧಾನಕ್ಕೆ ಒಂದೊಂದಾಗಿ ಪ್ಲೇಟ್ಸನ್ನು ಮಾಡ್ಕೋಬೇಕಾಗುತ್ತೆ. ಹಾಗೆ ಆದಷ್ಟು ಕೈಯಲ್ಲಿ ನೆರಿಗೆಗಳನ್ನ ಮಾಡೋದಕ್ಕಿಂತ ಈ ರೀತಿ ನೆಲದ ಮೇಲೆ ನೀಟಾಗಿ ಹಾಸ್ಕೊಂಡ್ಬಿಟ್ಟು ಈ ರೀತಿ ನೆರಿಗೆಗಳನ್ನ ಒಂದೊಂದಾಗಿ ಮಾಡಬೇಕು. ಹಾಗೆ ಇಲ್ಲಿ ನಾನು ಬಟ್ಟೆ ಕ್ಲಿಪ್ಪನ್ನು ಯೂಸ್ ಮಾಡಿದ್ದೀನಿ. ನೀವು ಸ್ಯಾರಿ ಕ್ಲಿಪ್ನ ಬೇಕಿದ್ರೂ ಯೂಸ್ ಮಾಡ್ಬೋದು, ಇನ್ನೂ ಕೂಡ ಚೆನ್ನಾಗಿ ಗ್ರಿಪ್ ಕೂಡ ನಿಲ್ಲುತ್ತೆ. ಹಾಗೆ ನಾನಿಲ್ಲಿ ಒಂದೊಂದೇ ನೆರಿಗೆಗಳನ್ನ ಎರಡು ಸೈಡು ಕೂಡ ಲೆವೆಲ್ ಮಾಡಿಕೊಂಡು ಒಂದೇ ಸಮ ಬರೋ ರೀತಿಯಾಗಿ ನಾನು ಜೋಡಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಎರಡು ಕಡೆ ಕೂಡ ನೆರಿಗೆಗಳು ಸಮನಾಗಿದ್ರೆ ನಾವು ಸೀರೆ ಉಡ್ಸಿದ್ಮೇಲೆ ತುಂಬಾನೇ ನೀಟಾಗಿ ಕಾಣಿಸುತ್ತೆ. ನೋಡ್ತಾ ಇರ್ಬೋದು, ನಾನು ಮತ್ತೆ ನೀಟಾಗಿ ಸರಿ ಮಾಡ್ಕೊಂಡು ಮಾಡ್ಕೊಂಡು ಇಲ್ಲಿ ನೆರಿಗೆಗಳನ್ನ ಮಾಡ್ಕೊತಾ ಇದ್ದೀನಿ. ಇದೇ ರೀತಿನೇ ನಾನು ಯಾವ ರೀತಿ ತೋರಿಸ್ತಿದ್ದೀನಿ ಅದೇ ರೀತಿನೇ ನೀವು ನೆರಿಗೆಗಳನ್ನ ಮಾಡ್ಕೋಬೇಕಾಗುತ್ತೆ. ಆದಷ್ಟು ನಿಧಾನಕ್ಕೆ ಗಮನ ಮಾಡಿ ನೀವು ನೆರಿಗೆಯನ್ನ ಹಾಕೋಬೇಕಾಗುತ್ತೆ. ನೀವು ನೆರಿಗೆಗಳನ್ನ ಸರಿಯಾಗಿ ಜೋಡಿಸ್ಕೊಳ್ಳದೆ ಇದ್ರೆ ಸೀರೆ ಕೂಡ ನೀಟಾಗಿ ಉಡ್ಸೋದಕ್ಕೆ ಆಗೋದಿಲ್ಲ. ನೀವು ಮತ್ತೆ ಇನ್ನೊಂದ್ಸಲ ನೆರಿಗೆಗಳನ್ನ ಹಾಕೋಬೇಕಾಗುತ್ತೆ. ಹಾಗಾಗಿ ಸೀರೆ ಅನ್ನೋದು ದಪ್ಪ ಇರೋದ್ರಿಂದ ಸ್ವಲ್ಪ ಕೈ ಜಾರ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀವು ನೆರಿಗೆ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಕ್ಲಿಪ್ ಹಾಕ್ಕೊಂಡು ಮಾಡ್ಕೊತಾ ಬರಬೇಕಾಗುತ್ತೆ. ಅದೇ ರೀತಿಯೇ ನಾನಿಲ್ಲಿ ಮಧ್ಯದಲ್ಲೂ ಕೂಡ ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ಹಿಂದ್ಗಡೆ ಹೋಗಿರುವಂತಹ ನೆರಿಗೆಗಳನ್ನೆಲ್ಲ ಮಧ್ಯಕ್ಕೆ ತೊಗೊಂಬಂದ್ಬಿಟ್ಟು ನಾನಿಲ್ಲಿ ಒಂದು ಪಿನ್ನನ್ನು ಅಥವಾ ಕ್ಲಿಪ್ಪನ್ನು ಹಾಕ್ಕೊತಾ ಇದ್ದೀನಿ. ಈ ರೀತಿ ಎರಡು ಸೈಡನ್ನು ಕೂಡ ಕ್ಲಿಪ್ಪನ್ನು ಹಾಕಿ ಮಧ್ಯದಲ್ಲಿ ಒಂದು ಪಿನ್ನ ಮಾಡಿಬಿಟ್ರೆ ನೆರಿಗೆ ಎಲ್ಲೂ ಕೂಡ ಅಲ್ಲಾಡೋದಿಲ್ಲ, ಹಾಗೆ ಸ್ಟಿಫ್ ಆಗಿ ಕೂರುತ್ತೆ. ಅದಾದಮೇಲೆ ನಾನಿಲ್ಲಿ ಸೆರಗು ಮಾಡ್ಕೊಳ್ಳೋದಕ್ಕೆ ಮಧ್ಯದಲ್ಲಿ ಫೋಲ್ಡನ್ನು ಮಾಡ್ತಾ ಇದ್ದೀನಿ. ಒಂದೊಂದು 3ರಿಂದ 4 ಅಥವಾ 5 ನೆರಿಗೆಗಳು ಬರೋ ರೀತಿಯಲ್ಲಿ ನಾವು ಈ ರೀತಿ ಫೋಲ್ಡನ್ನು ಮಾಡಿಕೊಂಡು ತುದಿಗೆ ನಾನು ಪಿನ್ನನ್ನು ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಎಲ್ಲ ನೆರಿಗೆಗಳನ್ನು ಕೂಡ ಸಮ ಸಮ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ನೀಟಾಗಿ ಒಂದೇ ಲೆವೆಲ್ನಲ್ಲಿ ಮಾಡಿಕೊಂಡ್ರೆ ಸೆರಗು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ನಾನು ಸೀರೆನ ಪೂರ್ತಿಯಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಮುಂಚೆನೇ ಸೀರೆನ ರೆಡಿ ಮಾಡಿ ಇಟ್ಕೊಂಡ್ರೆ ತುಂಬ ಈಸಿಯಾಗಿ ನಾವು ಹಬ್ಬದ ದಿನ ಉಡ್ಸ್ಕೋಬೋದು. ಈಗ ನಾನು ಸೀರೆ ಇಡೋದಕ್ಕಿಂತ ಮುಂಚೆ ಒಂದು ತಟ್ಟೆಯನ್ನ ಇಟ್ಟಿದ್ದೀನಿ. ಅದರಲ್ಲಿ ಸ್ವಲ್ಪ ಅಕ್ಕಿನ ಹಾಕ್ಬಿಟ್ಟು ಸೀರೆನ ಇಡ್ತಾ ಇದ್ದೀನಿ. ಈಗ ನಾನು ಹಿಂದ್ಗಡೆ ಸೆರಗನ್ನ ತಗೊಂಡ್ಬಿಟ್ಟು ಹಾಗೆ ಮುಂದ್ಗಡೆ ನೆರಿಗೆಗಳನ್ನ ಬಿಟ್ಟಿದ್ದೀನಿ. ಹಾಗೆ ನೆರಿಗೆಗಳ ಮಧ್ಯಭಾಗದಲ್ಲಿ ನಾನಿಲ್ಲಿ ಕೊಡವನ್ನ ತುಂಬಿ ಇಟ್ಟಿದ್ದೀನಿ. ನೀರು ಅಥವಾ ಅಕ್ಕಿ ಯಾವುದಾದ್ರೂ ನೀವು ತುಂಬಿ ಇಟ್ಬೋದು. ಅದು ವೇಟ್ ಆಗಿರೋದ್ರಿಂದ ನಿಮಗೆ ಸೀರೆ ಏನು ಜರುಗೋದಿಲ್ಲ, ತುಂಬ ನೀಟಾಗಿ ಸ್ಟಿಫ್ ಆಗಿ ಕೂರುತ್ತೆ ಸೀರೆ ಅನ್ನೋದು. ಹಾಗೆ ನಾನಿಲ್ಲಿ ಒಂದೊಂದಾಗಿ ನೆರಿಗೆಗಳನ್ನ ಸರಿ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ರೀತಿ ತುಂಬಾನೇ ಚೆನ್ನಾಗಿ ನೆರಿಗೆಗಳು ಕೂರುತ್ತೆ. ಹಾಗೆ ಮಧ್ಯಭಾಗದಲ್ಲಿ ಆದಷ್ಟು ಗ್ಯಾಪ್ ಕಾಣದೇ ಇರೋ ರೀತಿ ಕ್ಲೋಸ್ ಮಾಡ್ಕೋಬೇಕಾಗುತ್ತೆ. ಹಾಗೆ ನಾನು ಸೆರಗನ್ನ ಈ ರೀತಿ ವಿ ಶೇಪಲ್ಲಿ ಹಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ರೀತಿ ವಿ ಶೇಪಲ್ಲಿ ಹಾಕೋದ್ರಿಂದ ನಾವು ಲಕ್ಷ್ಮೀ ದೇವಿಗೆ ಉಡ್ಸಿರೋ ಸೀರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನಾನಿಲ್ಲಿ ಮಧ್ಯಭಾಗದಲ್ಲಿ ಒಂದು ಪಿನ್ನನ್ನು ಹಾಕ್ತಾ ಇದ್ದೀನಿ, ಆ ವಿ ಶೇಪ್ ಅನ್ನೋದು ನೀಟಾಗಿ ಕೂರ್ಲಿ ಅನ್ನೋದಕ್ಕೋಸ್ಕರ. ಹಾಗೆ ಮಧ್ಯಭಾಗದಲ್ಲಿ ಒಂದು ಪಿನ್ನನ್ನು ಕೂಡ ಸೇರಿಸ್ಬಿಟ್ಟು ಹಾಕ್ತಾ ಇದ್ದೀನಿ, ಈ ಬಿಂದಿಗೆ ಏನಿದೆ ಅದು ಕಾಣಿಸ್ಬಾರ್ದು ಅಂತ. ಹಾಗೆ ಒಂದು ತೆಂಗಿನಕಾಯಿನ ಇಡ್ತಾ ಇದ್ದೀನಿ. ಸೊ ನೀವು ಹಬ್ಬದ ದಿನ ಮಾಡೋದಾದ್ರೆ ವೀಳ್ಯದೆಲೆನ ಕೂಡ ಇಡ್ಬೋದು. ನಾನು ವಿಡಿಯೋಗೋಸ್ಕರ ಮಾಡ್ತಾ ಇರೋದ್ರಿಂದ ಏನು ಇಡ್ತಾ ಇಲ್ಲ. ಹಾಗೆ ಸೊಂಟದ ಪಟ್ಟಿಯನ್ನು ಕೂಡ ಇಲ್ಲಿ ಕಟ್ಟಿದ್ದೀನಿ. ಹಾಗೆ ಲಕ್ಷ್ಮಿ ಮುಖನ ಕೂಡ ಇಟ್ಬಿಟ್ಟು ನಾನಿಲ್ಲಿ ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ಅದಕ್ಕೆ ಹಿಂದ್ಗಡೆ ಒಂದು ಕಿರೀಟನ ಕೂಡ ಹಾಕ್ತಾ ಇದ್ದೀನಿ. ಇವಾಗ ನೋಡಿ ಲಕ್ಷ್ಮಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇನ್ನೂ ಕೂಡ ಲಕ್ಷ್ಮಿ ಚೆನ್ನಾಗಿ ಕಾಣಬೇಕು ಅಂತಂದ್ರೆ ನೀವು ಜಡೆ ಅಥವಾ ಬಳೆ, ಇನ್ನು ಆರ್ಟಿಫಿಷಿಯಲ್ ಕೈ ಕಾಲು ಎಲ್ಲನೂ ಕೂಡ ಇಡ್ತಾರೆ. ಸೊ ಅದನ್ನು ಕೂಡ ಇಡ್ಬೋದು ಬೇಕು ಅಂದರು. ಹಾಗೆ ನಾನಿಲ್ಲಿ ಸರನ ಕೂಡ ಹಾಕ್ತಾ ಇದ್ದೀನಿ. ಆ ಕಡೆ ಈ ಕಡೆ ಸ್ವಲ್ಪ ಕೋಲು ಕಾಣದೇ ಇರೋ ರೀತಿ ನೀಟಾಗಿ ನೆರಿಗೆಗಳನ್ನ ಜರಿಸ್ಕೊಂಡ್ಬಿಟ್ಟು ಶೋಲ್ಡರ್ ರೀತಿ ಚೆನ್ನಾಗಿ ಕಾಣೋ ಥರ ಮಾಡಬೇಕಾಗುತ್ತೆ. ಆದಷ್ಟು ಕೋಲು ಕಾಣದೇ ಇರೋ ಥರ ಈ ರೀತಿ ಮಾಡಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಫೈನಲ್ ಆಗಿ ಲಕ್ಷ್ಮಿ ಈ ರೀತಿ ಕಾಣಿಸ್ತಾ ಇದೆ. ಹಾಗೆ ಕೊನೆಗೆ ಒಂದು ಹೂವಿನ ಹಾರನ ಹಾಕಿ ರೆಡಿ ಮಾಡಿದ್ರೆ ಲಕ್ಷ್ಮಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನೋಡಿದ್ರಲ್ವಾ ಎಷ್ಟು ಈಸಿಯಾಗಿ ಸ್ಯಾರಿನ ಉಡಿಸ್ಬೋದು ಅಂತ. ಸೊ ನೆರಿಗೆಗಳನ್ನ ಮಾಡ್ಕೊಂಡ್ಬಿಟ್ರೆ 10 ನಿಮಿಷದಲ್ಲಿ ತುಂಬ ಈಸಿಯಾಗಿ ನೀವು ಈ ರೀತಿಯಾಗಿ ವರಮಹಾಲಕ್ಷ್ಮಿ ದೇವಿಗೆ ನೀವು ಸೀರೆಯನ್ನು ಆರಾಮಾಗಿ ಯಾರ್ದು ಸಹಾಯ ಇಲ್ಲದೆ ಉಡಿಸ್ಬೋದು. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.